ದೇವರ ಕಣ್ಣಿಗೆ ಕಾಣದೇ ಯಾವ ವಸ್ತುಗಳು ಜಗತ್ತಿನಲ್ಲಿ ಇಲ್ಲ. ಎಲ್ಲವೂ ದೇವರ ಕಣ್ಣಿಗೆ ಕಾಣೋದೇನೆ, ಪ್ರತ್ಯಕ್ಷವಾಗಿ ಎಲ್ಲವನ್ನೂ ನೋಡ್ತಾ ಇರ್ತಾನೆ. ಆದರೆ ಸ್ವಲ್ಪ ಆ ನರಸಿಂಹದೇವರ ಆ ದೃಷ್ಟಿಯಲ್ಲಿ ನಮ್ಮನ್ನ ನೋಡಬೇಕಾದ್ರೆ, ಈಗ ಹೊಸದಾಗಿ ಏನೋ ಬಂದಿದೆಯಲ್ಲ ಮೊಬೈಲ್ಗಳಲ್ಲಿ, ಫೋಟೋ ತಕ್ಕೋಬೇಕಾದ್ರೆ ಫಿಲ್ಟರ್ ಅಂತ ಬರುತ್ತಲ್ಲ, ಏನೇನೋ ಫಿಲ್ಟರ್ಗಳನ್ನು ಮಾಡಿಕೊಂಡು ಕಪ್ಪಿದ್ದವರು ಬೆಳ್ಳಗೆ, ಬೆಳ್ಳಗಿದ್ದವರು ಕಪ್ಪಗೆ, ಏನೇನೋ ಮಾಡ್ಕೋತೇವಲ್ಲ, ಹಾಗೆ ದೇವರ ದೃಷ್ಟಿಯಲ್ಲಿ ಒಂದು ಫಿಲ್ಟರ್ ಆ್ಯಡ್ ಆಗಬೇಕು. ಅದೇನೋ ಅಂದ್ರೆ ಕೃಪಾ. ಆ ಕೃಪಾ ಅನ್ನುವ ಫಿಲ್ಟರ್ ಆ್ಯಡ್ ಮಾಡಿ ದೇವರು ನಮ್ಮನ್ನು ನೋಡಿಬಿಟ್ರೆ ನಾವೆಷ್ಟೇ ಕಪ್ಪು ಮೊಸಡಿ ಇದ್ದರೂ ಕೂಡ ದೇವರು ಉದ್ಧಾರ ಮಾಡ್ತಾರೆ. ಎಷ್ಟೇ ದುಷ್ಟರಾಗಿದ್ದರೂ ಕೂಡ ಆ ದೇವರ ದೃಷ್ಟಿಯಲ್ಲಿ ಕೃಪೆ ಒಂದು ಸೇರಿಕೊಂಡು ನಮ್ಮ ಮೇಲೆ ಆ ಕೃಪೆಯ ದೃಷ್ಟಿ ಬಿದ್ದರೆ ನಾನು ಉದ್ಧಾರನಾಗ್ತೇನೆ ಸ್ವಾಮಿ. ಸತ್ವಂ ನೃಸಿಂಹ ಮಯಿ ದೇಹಿ ಕೃಪಾವಲೋಕ.